ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಹಾಯ್ ಫ್ರೆಂಡ್ಸ್, ಇದು ಬುಧವಾರದ ವ್ಲಾಗು. ಇವತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಮುನ್ನೂರ ಐವತ್ತ್ಮೂರನೇ ಆರಾಧನಾ ಮಹೋತ್ಸವ ಇರೋದು ಎಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ಹಾಗಾಗಿ ಇವತ್ತು ಬುಧವಾರ ನಾವು ರಾಯರ ದರ್ಶನ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗಿದ್ದು. ಈ ಕ್ಷೇತ್ರ ಇರೋದು ಕಾಮಧೇನು ಕ್ಷೇತ್ರ. ಎಲ್ಲಿ ಇರೋದು, ಇಲ್ಲಿ ವಿಶೇಷತೆ ಎಲ್ಲ ಏನು ಅನ್ನೋದನ್ನ ನಾನು ನಿಮಗೆ ಮೊದಲನೇ ವಿಡಿಯೋದಲ್ಲೇ ಹಾಕಿದ್ದೀನಿ. ಇಲ್ಲಿ ತುಪ್ಪದ ದೀಪ ಬೆಳಗೋದು, ಮನೆಯಿಂದ ಎಲ್ಲ ಏನೂ ತರೋಂಗಿಲ್ಲ, ತುಪ್ಪದ ದೀಪ ಎಲ್ಲ ಇಲ್ಲೇ ಕೊಡ್ತಾರೆ. ನಾವಿಲ್ಲೇ ಅಮೌಂಟ್ ಕಟ್ಬಿಟ್ಟು ಇಲ್ಲೇ ತೊಗೋಬೇಕು. ನಮಗೆ ಎಷ್ಟು ಬತ್ತಿ ಬೆಳಗ್ತೀವೋ, ನಾವು ಎಷ್ಟು ಬತ್ತಿ ಬೇಕು ಅಂತೀವೋ ಅಷ್ಟು ಬತ್ತಿನ ತೊಗೊಂಡು ಬೆಳಗೋದು ಅಲ್ಲೇ ಕೊಡ್ತಾರೆ. ನಾವು ಇವತ್ತು ತುಪ್ಪದ ದೀಪ ಬೆಳಗಿ ಬರೋಣ, ರಾಯರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದು. ಹಾಗೆ ನಿಮಗೂ ರಾಯರ ದರ್ಶನ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ಕ್ಲಿಪ್ಪು ತೊಗೊಂಡೆ. ಇನ್ನು ಇಲ್ಲಿ ಒಳಗಡೆ ಬೃಂದಾವನ ಕ್ಷೇತ್ರ, ಇಲ್ಲಿ ಎಲ್ಲ ಇನ್ನೂ ಏನೇನೋ ಪೂಜೆ ಪುರಸ್ಕಾರ ಎಲ್ಲ ಮಾಡ್ತಾಯಿದ್ರು. ಅದನ್ನು ಎಲ್ಲ ನೋಡಿಕೊಂಡು ಹಾಗೆ ಬಂದು ಹಾಗೆ ಹೋಗ್ತಾ ನಮ್ಮ ಫ್ರೆಂಡ್ಸು ಅವರು ಬಂದಿದ್ದರು, ಅವರು ಎಲ್ಲ ಸಿಕ್ಕಿದ್ರು. ಆಯಿತಾ, ಆರಾಧನಾ ಮಹೋತ್ಸವ ಇರೋದ್ರಿಂದ ಸುಮಾರು ಜನ ನಮಗೆ ಗೊತ್ತಿರೋರೆಲ್ಲ ಬಂದಿದ್ದರು, ಸಿಕ್ಕಿದ್ರು. ನೋಡಿ, ಇವರು ಇಲ್ಲಿನ ಗುರುಗಳು. ಇನ್ನು ಅಲ್ಲಿ ಒಳಗಡೆನೇ ಪೂಜಾ ಸಾಮಗ್ರಿಗಳು ಅಂತ ಎಲ್ಲ ಸಿಗುತ್ತೆ. ರಾಯರ ವಿಗ್ರಹಗಳು, ಫೋಟೋಗಳು, ಮತ್ತು ದೇವರ ದೇವರ ಬುಕ್ಕುಗಳು, ಆರತಿಯ ಬುಕ್ಕುಗಳು, ಆರತಿ ಹಾಡು, ಭಗವದ್ಗೀತೆ, ಈ ಥರ ಎಲ್ಲ ಬುಕ್ ಬುಕ್ಗಳು, ಯಾವ ಬುಕ್ ಬೇಕು ಎಲ್ಲ ಥರ ಬುಕ್ಗಳು ಸಿಗುತ್ತವೆ. ಮತ್ತು ರಾಯರ ಫೋಟೋಗಳು, ವಿಗ್ರಹಗಳು, ದೀಪ, ಎಲ್ಲ ಪೂಜಾ ಸಾಮಗ್ರಿಗಳು ಏನು ಬೇಕು ಎಲ್ಲ ಥರ ಐಟಮ್ಗಳು ಎಲ್ಲ ಸಿಗುತ್ತೆ. ಎಲ್ಲ ತುಂಬ ಚೆನ್ನಾಗಿರುತ್ತವೆ ಫ್ರೆಂಡ್ಸ್. ಹಾಗೆ ನಾವು ರಾಯರ ಫೋಟೋ ಎಲ್ಲ ತೊಗೋಬೇಕಾಯ್ತು, ತೊಗೊಂಡು ನಮ್ಮ ಫ್ರೆಂಡ್ಸ್ಗೂ ಅವರು ಎಲ್ಲ ಏನು ಪರ್ಚೇಸ್ ಮಾಡಿದರು ಎಲ್ಲ ತೊಗೊಂಡು ಹಾಗೆ ಅಲ್ಲೇ ಪ್ರಸಾದನೂ ಕೊಡ್ತಾರೆ, ಪ್ರಸಾದ ತಿನ್ಕೊಂಡು ಹಾಗೆ ಹೊರಟು. ಬತ್ತ ಪಕ್ಕದಲ್ಲೇ ಶ್ರೀ ಸಾಯಿ ಮಂದಿರನೂ ಇದೆ. ಹಾಗೆ ಬಾಬಾ ಅವರ ದರ್ಶನನೂ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೇ ಅದು ಅಲ್ಲೂ ಹೋದೋ. ಇಲ್ಲೇ ಬುಧವಾರ ಆಗಿದ್ದರಿಂದ ಇಲ್ಲೇನು ಜನ ಏನು ಇರಲಿಲ್ಲ, ರಶ್ ಏನು ಇರಲಿಲ್ಲ. ಅಲ್ಲೇ ಬಾಬಾ ಅವರ ದರ್ಶನನೂ ಮಾಡ್ಕೊಂಡು ಹಾಗೆ ಬಂದು. ನೋಡಿ, ಇಲ್ಲೂ ಹರಕೆ ಕಟ್ಟೋದು ಹನ್ನೊಂದು ರೂಪಾಯಿ, ಬಟ್ಟೆ ಎಲ್ಲ ಅಲ್ಲೇ ಅವರೇ ಇಟ್ಟಿರ್ತಾರೆ. ಹನ್ನೊಂದು ರೂಪಾಯಿ ಹರಕೆ ಕಟ್ಟೋದು ಎಲ್ಲ ಈ ಥರ ಎಲ್ಲ ಇತ್ತು.
ಮತ್ತು ಬರೋದು ಬರೋ ಹೊತ್ತಿಗೆ ಮಳೆನೂ ಸ್ಟಾರ್ಟ್ ಆಯಿತು. ತುಂಬ ರಾಯರ ಮಠದ ಹತ್ರ ತುಂಬ ರಶ್ ಇದ್ರಿಂದ ಲೇಟೇ ಆಗೋಯಿತು ಬರೋದು. ನೋಡಿ, ಬರೋ ಹೊತ್ತಿಗೆ ಸಂಜೆ ಆಯಿತು, ಹಾಗೆ ಮಳೆ ಸ್ಟಾರ್ಟ್ ಆಯಿತು. ಏನಾದರೂ ಹಂಗೆ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಚಳಿಗೆ ಮಳೆ ಇದ್ದ ಇದಕ್ಕೆ ಹಾಗೆ ಸ್ವಲ್ಪ ಗೋಬಿ ಮಂಚೂರಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಎಲೆಕೋಸಿತ್ತು, ಹಾಗೆ ರೆಸಿಪಿನೂ ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಎಲೆಕೋಸು ಈ ಥರ ಎಲ್ಲ ತುರ್ಕೋಬೇಕು. ಈ ಥರ ಇದು ಸಣ್ಣಕ್ಕೆ ಹಚ್ಕೊಂಡ್ರೂ ಆಗುತ್ತೆ, ಹಚ್ಕೊಳ್ಳೋದ್ಕಿಂತ ಈ ಥರ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ಅದಕ್ಕೆ ಈ ಥರ ಎಲ್ಲ ತುರ್ಕೋಬೇಕು ಫಸ್ಟು. ಈಗ ಹೊರ್ಗಡೆ ಹೋಗಿ ಅಲ್ಲೆಲ್ಲ ಫುಡ್ ಕಲರು ಅದು ಇದು ಎಲ್ಲ ತಿನ್ನೋದ್ಕಿಂತ ಮನೆಯಲ್ಲೇ ಇರೋ ಐಟಮ್ಸ್ ಎಲ್ಲ ಹಾಕಿ ಎಲ್ಲ ಮಾಡ್ಕೋಬೋದು. ತುಂಬ ಈಸಿಯಾಗೇ ಇರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಈ ಥರ ಎಲ್ಲ ತುರ್ಕೋಬೇಕು, ಈ ಥರ ಬರುತ್ತೆ. ತುರ್ಕೊಂಡಿದ್ದಾದಮೇಲೆ ಒಂದು ಬಟ್ಲು ತೊಗೊಳ್ಳೋಣ, ಒಂದು ಬೌಲು, ಅದಕ್ಕೆ ಎಲ್ಲ ತುರಿದಿರೋದೆಲ್ಲ ಅದಕ್ಕೆ ಹಾಕ್ಕೊಂಡು ನೋಡಿ, ಇದಕ್ಕೆ ನಾನು ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಐದಾರು ಬೆಳ್ಳುಳ್ಳಿ ಎಸಳು, ಮತ್ತು ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನು ಗರಂ ಮಸಾಲೆ, ಒಂದು ಅರ್ಧ ಸ್ಪೂನು ಅಚ್ಕಾರದ ಪುಡಿ, ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು, ಒಂದು ಎರಡು ಟೇಬಲ್ ಸ್ಪೂನು ಮೈದಾ, ಒಂದು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು. ನೋಡಿ, ಇಷ್ಟು ಹಾಕ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದು ನಾವು ಈ ಹಿಟ್ಗಳ್ನ ಹಾಕತ್ತೀವಲ್ಲ, ಅದನ್ನು ನೋಡ್ಕೊಂಡು ಹಾಕೋಬೇಕು, ಇಲ್ಲಾಂದರೆ ಮಧ್ಯದಲ್ಲಿ ಹಿಟ್ಟಿಟ್ಟು ಥರ ಆಗ್ಬಿಡುತ್ತೆ. ಜಾಸ್ತಿ ಎಲ್ಲ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ನಾವು ಅದು ಎಲೆಕೋಸು ಎಷ್ಟು ತೊಗೊಂಡಿರ್ತೀವೋ ಅದ್ರ ಮೇಲೆ ಡಿಪೆಂಡಪ್ ಆಗಿ ನೋಡ್ಕೊಂಡು ತೊಗೋಬೇಕು. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಈ ತುರಿದಿರೋದ್ರಿಂದ ಚೆನ್ನಾಗೆಲ್ಲ ನೀಟಾಗಿ ಚೆನ್ನಾಗಿ ಇದಾಗುತ್ತೆ ಹಿಂಗೆ. ಇದಕ್ಕೆ ನೀರು ಏನು ನೀರೇನು ಹಾಕೋಂಗೆ ಇಲ್ಲ. ನೋಡಿ, ಈ ಥರ ಹಿಂಗೆ ಕಟ್ಟಿದರೆ ಈ ಥರ ಬೋಂಡ ಥರ ಈ ಥರ ಬರಬೇಕು, ಹಿಂಗೆ ಉಂಡೆ ಥರ. ಈಗ ಕಲ್ಸ್ಕೊಂಡಿದ್ದೆಲ್ಲ ಆದಮೇಲೆ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೆ. ನೋಡಿ, ಈ ಥರ ಬೋಂಡದ ಥರ ಈ ಥರ ಹಾಕೋಬೇಕು. ಸಣ್ಣ ಸಣ್ಣಕ್ಕೆ, ಅತಿ ದಪ್ಪಗೂ ಹಾಕೋಬಾರ್ದು, ಅತಿ ಸಣ್ಣನೂ ಹಾಕೋಬಾರ್ದು, ಒಂದು ಮೀಡಿಯಮಿಗೆ ಹಾಕೋಬೇಕು. ಹಿಂಗೆ ಬಾಲ್ ಬಾಲ್ ಥರ ಈಗ ಹಾಕೋಬೇಕು. ಇದು ನೀರೆಲ್ಲ ಹಾಕೊಂಡು ಏನು ಕಲ್ಸ್ಕೊಬಾರ್ದು ಫ್ರೆಂಡ್ಸ್. ಅದು ತುರಿದಿರ್ತೀವಲ್ಲ, ಅದರಲ್ಲೇ ನೀರಿನ ಅಂಶ ಎಲ್ಲ ಬಿಟ್ಕೊಂಡಿರುತ್ತೆ, ಅದೇ ಇದಾಗುತ್ತೆ ಚೆನ್ನಾಗಿ ಎಲ್ಲ ನೀಟಾಗಿ ಕೋಟಿಂಗ್ ಬರುತ್ತೆ. ನೋಡಿ, ಆ ಥರ ಎಲ್ಲ ಚೆನ್ನಾಗಿ ಬಂದಿದೆ.
ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಕರ್ಕೋಬೇಕು ಚೆನ್ನಾಗಿ. ಈ ನಾವು ಈಗ ಇದರಲ್ಲಿ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು ಇದೆಲ್ಲ ಹಾಕಿದ್ದೀವಲ್ಲ, ಅದೇ ಒಳ್ಳೆ ತುಂಬ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಹಿಂಗೆ ಕರ್ದಿರೋದೇ ಅದನ್ನೇ ತಿನ್ಬೋದು, ಅಷ್ಟು ತುಂಬ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲ ನೋಡಿ ಈ ಥರ ಎಲ್ಲ ಈ ಥರ ನೀಟಾಗೆಲ್ಲ ಕರ್ಕೋಬೇಕು. ಈ ಥರ ನೋಡಿ, ಈ ಥರ ಹಿಂಗೆ ಕಲರ್ ಚೇಂಜ್ ಆಗುತ್ತೆ. ನಾವು ಇದಕ್ಕೇನೆ ಯಾವುದು ಫುಡ್ ಕಲರ್ ಆಗಲಿ ಯಾವುದೇ ಆಗಲಿ ಏನು ಕಲರ್ ಏನೂ ಹಾಕೊಂಡಿಲ್ಲ ನಾವು. ಅದನ್ನು ಕರ್ಕೋಬೇಕಾದ್ರೇ ಅದು ಕಲರು ಚೇಂಜ್ ಆಗುತ್ತೆ, ಬೆಂದಾಗ ಗೊತ್ತಾಗುತ್ತೆ. ಈಗ ನಾನು ಒಂದು ಸತಿ ಅದನ್ನು ಬೇಯಿಸ್ಕೊಂಡಿದ್ದೆ ನೋಡಿ, ಎರಡನೇ ಸತಿ ಹಾಕ್ಕೊಳ್ತಾ ಇದ್ದೀನಿ. ಅದು ಬೇಯ್ತಾ ಇದ್ದಾಗಲೇ ಗೊತ್ತಾಗುತ್ತೆ ಫ್ರೆಂಡ್ಸ್, ಕಲರು ಚೇಂಜ್ ಆಯ್ತಾ ಇರ್ತದೆ. ಯಾವ ಕಲರು ಯಾವಾಗ ಬೆಂದದೆ ಅನ್ನೋದು ನಮಗೆ ಬೆಂದೈತೆ ಯಾವಾಗ ಕಲರ್ ಚೇಂಜ್ ಆಗುತ್ತೆ, ಮತ್ತು ಅದು ನೊರೆ ನೊರೆ ಥರ ಎಲ್ಲ ಬರೋದೆಲ್ಲ ಕಡಿಮೆ ಆಗುತ್ತೆ, ಗೊತ್ತಾಗುತ್ತೆ ಆಗ ಬೆಂದೈತೆ ಅಂತ. ನೋಡಿ ಈ ಥರ ಕಲರು ಬಂದಾಗ ಬೆಂದಿರ್ತದೆ. ನೋಡಿ ನಾವೊಂದು ಅರ್ಧ ಮುಕ್ಕಾಲು ಕೆ ಜಿ ಅಷ್ಟುದು ಗೋಬಿ ತಗೊಂಡಿದ್ದಿದ್ದು ಎಲೆಕೋಸು. ನೋಡಿ ಒಂದು ಮೂ ಎರಡರಿಂದ ಮೂರು ಪ್ಲೇಟು ಗೋಬಿ ಆಗುತ್ತೆ. ನೋಡಿ ಇನ್ನೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನು ಎಣ್ಣೆ ಹಾಕ್ಕೊಂಡು ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಶುಂಠಿ, ಸ್ವಲ್ಪ ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಈರುಳ್ಳಿ ಒಂದು ಎರಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಮತ್ತು ಕ್ಯಾಪ್ಸಿಕಮ್ಮು, ಮತ್ತು ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲೆ, ಖಾರ ಎಲ್ಲ ನೋಡ್ಕೊಂಡು ಹಾಕೋಬೇಕು ಫ್ರೆಂಡ್ಸ್. ಮುಂಚೆನೇ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ದೀವಿ, ಮತ್ತು ಅಚ್ಕಾರದ ಪುಡಿನೂ ಹಾಕೊಂಡಿರ್ತೀವಿ, ನೋಡ್ಕೊಂಡು ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೆಲ್ಲ ನೀಟಾಗಿ ಒಂದು ಸತಿ ಫ್ರೈ ಮಾಡ್ಕೋಬೇಕು. ಎಲ್ಲ ನೀಟಾಗಿ ಎಣ್ಣೆಲಿ ಫ್ರೈ ಆದಮೇಲೆ ಒಂದು ಸ್ಪೂನು ಸೋಯಾ ಸಾಸು, ಒಂದು ಮತ್ತು ರೆಡ್ ಚಿಲ್ಲಿ ಸಾಸು, ಮತ್ತು ಒಂದು ಸ್ಪೂನು ಟೊಮೊಟೊ ಸಾಸು ಎಲ್ಲ ಹಾಕಿ ನೀಟಾಗೆಲ್ಲ ಹೈ ಫ್ಲೇಮಲ್ಲೇ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡು ನೀರು ಹಾಕ್ಕೊಂಡು ಎಲ್ಲ ಕಲಿಸ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡು ನಮಗೆ ನೀರು ಎಷ್ಟು ಬೇಕೋ ಅದು ಗ್ರೇವಿ ಥರ ಸ್ಪೈಸಿಯಾಗಿ ಎಷ್ಟು ಬೇಕು, ಹೆಂಗೆ ನಮಗೆ ಹೆಂಗೆ ಬೇಕು ನೋಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಹೈ ಫ್ಲೇಮಲ್ಲೇ ಚೆನ್ನಾಗೆಲ್ಲ ಕುದಿಸ್ಕೋಬೇಕು ಇದನ್ನು. ಇದೆಲ್ಲ ಚೆನ್ನಾಗಿ ಕುದೀಲಿ. ಇದೆಲ್ಲ ನೀಟಾಗಿ ಚೆನ್ನಾಗಿ ಕುದ್ಮೇಲೆ ನೋಡಿ ಹಾಕಿ ಹೈ ಫ್ಲೇಮಲ್ಲೇ ಇರಬೇಕು ಉರಿ ಫ್ರೆಂಡ್ಸ್. ಸ್ಟವ್ ಹೈ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಚೆನ್ನಾಗಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ ಫ್ರೆಂಡ್ಸ್, ಗೋಬಿ ಗೋಬಿ ಮಂಚೂರಿ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಮನೇಲೇ ಎಷ್ಟು ಈಸಿಯಾಗಿ ನೀಟಾಗಿ ಎಲ್ಲ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ರೆಸಿಪಿ ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you friends. ನೋಡಿ, ಗೋಬಿ ರೆಡಿ ಆಯಿತು. ಸರ್ವ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸರ್ವ್ ಮಾಡ್ಕೊಂಡ್ರೆ ಆಯಿತು. Thank you friends.